ಬಿಸಿಸಿಐಗೆ ಟೆನ್ಷನ್ ತಂದ rohit ಕೊಹ್ಲಿ ಫಾರ್ಮ್ ಸಮಸ್ಯೆ. ಜೂನ್ 21 ಶುಕ್ರವಾರ 2024ರ ಐಸಿಸಿ ಟಿ20 ವಿಶ್ವಕಪ್ನ ಸೂಪರ್ 8ರ ಭಾರತ ತಂಡವು ಅಫ್ಘಾನಿಸ್ತಾನವನ್ನು ಸೋಲಿಸಿದೆ. ವೆಸ್ಟ್ ಇಂಡೀಸ್ನಲ್ಲಿ ಬಾರ್ಬಡೋಸ್ನ ಕನ್ಸೆಂಟಿಂಗ್ಟನ್ ಓವಲ್ನಲ್ಲಿ ಭಾರತ ಮತ್ತು ಅಫ್ಘಾನಿಸ್ತಾನ ಪಂದ್ಯ ನಡೆಯಿತು. ಈ ಪಂದ್ಯದಲ್ಲಿ ಮತ್ತೊಮ್ಮೆ ಟೀಂ ಇಂಡಿಯಾ ಸ್ಟಾರ್ ಆರಂಭಿಕ ಬ್ಯಾಟರ್ಗಳಾದ virat ಕೊಹ್ಲಿ ಹಾಗೂ ನಾಯಕ rohit sharma ಭಾರತೀಯ ಕ್ರಿಕೆಟ್ ಅಭಿಮಾನಿಗಳಿಗೆ ನಿರಾಸೆ ಮೂಡಿಸಿದ್ದು, ಇನ್ನೊಂದೆಡೆ ಭಾರತ ಕ್ರಿಕೆಟ್ ತಂಡದ ಮಂಡಳಿ ಬಿಸಿಸಿಐಗೆ ಈ ಜೋಡಿಯ ಫಾರ್ಮ್ ಟೆನ್ಷನ್ ತಂದಿದೆ. ಅಫ್ಘಾನಿಸ್ತಾನದ ವಿರುದ್ಧ ಟಿ20 ವಿಶ್ವಕಪ್ ಸೂಪರ್ನಲ್ಲಿ 8ರಲ್ಲಿ ಪಂದ್ಯದಲ್ಲಿ rohit ಮತ್ತು ಕೊಹ್ಲಿ ಅವರಿಂದ ದೊಡ್ಡ ಇನ್ನಿಂಗ್ಸ್ ಅನ್ನು ನಿರೀಕ್ಷಿಸಲಾಗಿತ್ತು. ಆದರೆ ಈ ಜೋಡಿ ಕಡಿಮೆ ರನ್ಗಳಿಗೆ ವಿಕೆಟ್ ಕಳೆದುಕೊಂಡು ಪೆವಿಲಿಯನ್ಗೆ ಮರಳಿದರು. ಇದು ನಾಯಕ rohit sharma toss ಗೆದ್ದು ಮೊದಲು ಬ್ಯಾಟಿಂಗ್ ಮಾಡಲು ನಿರ್ಧರಿಸಿದ್ದರು. ಆ ನಂತರ ಅವರಿಂದ ದೊಡ್ಡ ಸ್ಕೋರ್ ನಿರೀಕ್ಷಿಸಲಾಗಿತ್ತು. ಆದರೆ rohit ಕೇವಲ 8 ರನ್ ಗಳಿಸಿ ಔಟ್ ಆದರು. ಅದೇ ವೇಳೆ virat ಕೊಹ್ಲಿ 24 ಕೂಡ ವೆಸ್ಟ್ ಇಂಡೀಸ್ ಪಿಚ್ನಲ್ಲೂ ಫ್ಲಾಪ್ ಆದರು. rohit sharma ಯಾವುದೇ ಫಾರ್ಮಾಲಿಟೀಸ್ನಲ್ಲಿ ಆದರೂ ಎಡಗೈ ವೇಗದ ಬೌಲರ್ಗಳ ವಿರುದ್ಧ ಕಡಿಮೆ ರನ್ ಗಳಿಸಿದ್ದಾರೆ. ಎಡಗೈ ವೇಗಿಗಳ ಒಳಬರುವ ಎಸೆತವನ್ನು rohit ಎದುರಿಸುವಲ್ಲಿ ವಿಫಲರಾಗಿದ್ದಾರೆ. ಟಿ20 ಕ್ರಿಕೆಟ್ನಲ್ಲಿ rohit sharma 19 ಇನ್ನಿಂಗ್ಸ್ಗಳಲ್ಲಿ ಎಡಗೈ ವೇಗಿಗಳ ವಿರುದ್ಧ 8 ಬಾರಿ ಔಟ್ ಆಗಿದ್ದಾರೆ. ಕಳೆದ ಪಂದ್ಯದಲ್ಲೂ ಅಫ್ಘಾನಿಸ್ತಾನದ ಎಡಗೈ ವೇಗಿ ಫಜಲ್ಹಕ್ ಫಾರೂಕಿ ಬೌಲಿಂಗ್ನಲ್ಲಿ rohit sharma ಕೇವಲ 8 ರನ್ಗಳಿಗೆ ಪೆವಿಲಿಯನ್ ದಾರಿ ಹಿಡಿದರು. ಮತ್ತೊಂದೆಡೆ ನ್ಯೂಯಾರ್ಕ್ ಪಿಚ್ಗಳ ನಂತರ virat ಕೊಹ್ಲಿ ವೆಸ್ಟ್ ಇಂಡೀಸ್ನಲ್ಲಿ ವಿಫಲರಾಗಿದ್ದಾರೆ. ಅನುಭವಿ ರಶೀದ್ ಖಾನ್ ಅವರು 24 ರನ್ ಗಳಿಸಿದಾಗ virat ಕೊಹ್ಲಿ ಅವರಿಗೆ ಪೆವಿಲಿಯನ್ ಹಾದಿ ತೋರಿಸಿರುವುದು. ಜೂನ್ 24ರಂದು ಫಾರ್ಮ್ಗೆ ಮರಳುವ ಮುಖ್ಯ. ಅಫ್ಘಾನಿಸ್ತಾನದ ವಿರುದ್ಧ ಟೀಂ ಇಂಡಿಯಾ ಮೇಲುಗೈ ಸಾಧಿಸಿದೆ. ಆದರೆ ಐಸಿಸಿ ಟೂರ್ನಿಗಳಲ್ಲಿ ಭಾರತ ತಂಡಕ್ಕೆ ಆಸ್ಟ್ರೇಲಿಯಾ ದೊಡ್ಡ ಶತ್ರು ಎಂಬುದನ್ನು ಮರೆಯುವಂತಿಲ್ಲ. ಹೀಗಿರುವಾಗ ಜೂನ್ 24ರಂದು rohit ಮತ್ತು ಕೊಹ್ಲಿ ತಮ್ಮ ಹಳೆಯ ಆಟಕ್ಕೆ ಮರಳಿದ್ದರೆ ಟೀಂ ಇಂಡಿಯಾಗೆ ಸಂಕಷ್ಟಗಳನ್ನು ಹೆಚ್ಚಾಗಬಹುದು. ಭಾರತ ಮುಂದಿನ ಪಂದ್ಯಗಳನ್ನು ಬಾಂಗ್ಲಾದೇಶ್ ವಿರುದ್ಧ ಜೂನ್ 22ರಂದು ಆಡಲಿದೆ. ಇದಾದ ನಂತರ ಜೂನ್ 24ರಂದು ಆಸ್ಟ್ರೇಲಿಯಾವನ್ನು ಭಾರತ ತಂಡವು ಎದುರಿಸಲಿದೆ. ಇವಿಷ್ಟು ಇವತ್ತಿನ ವಿಡಿಯೋ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ನೀವು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವು ಹಾಕುವಂಥ ಎಲ್ಲ ವಿಡಿಯೋಗಳು ನೋಟಿಫಿಕೇಶನ್ ಮುಖಾಂತರ ದೊರೆಯುತ್ತದೆ. Thanks for watching video. Please like, share and subscribe.